ನೀವು ಈಗಲೂ ಅವರನ್ನು ಅದೇ ಪ್ರೀತಿಯಿಂದ ಸ್ವೀಕರಿಸ್ತೀರಿ ಗಂಡನಾಗಿ?
ಸ್ವೀಕರಿಸ್ತೇನೆ.
ಈ ಘಟನೆ ನಡೆದ ಬಳಿಕ ನಿಮಗೆ ಯಾವ ರೀತಿಯ ಅವಮಾನಗಳೆಲ್ಲ ಆಗಿತ್ತು? ಅಂದರೆ ನಿಮ್ಮ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ.
ಅಲ್ಲ, ತುಂಬ ಇದು ಫೇಸ್ ಮಾಡಿದ್ದೇವೆ. ತಾಯಿ ಸರಿ ಇಲ್ಲ, ಮಗಳು ಸರಿ ಇಲ್ಲ, ಎಲ್ಲ ತುಂಬ ಫೇಸ್ ಮಾಡಿದ್ದೇನೆ ನಾನು. ಯಾವುದಕ್ಕೂ ಬರಲಿಲ್ಲ ಅವರು ನಮಗೆ ಮಾತುಕತೆಗೆ. ಯಾವಾಗ ಹುಡುಗ ಕಾಣೆಯಾಗಿದ್ದಾನೆ ಅಲ್ಲಿಂದನೇ ನಮಗೆ ಅವ್ರಿಗೂ ಮಾತುಕತೆ ಇಲ್ಲ.
ನಿಮ್ಗೇನಾದ್ರು ಒಪಿನಿಯನ್ ಹೇಳಿ.
ಈ ಪ್ರಕರಣದ ಬಗ್ಗೆ ನಿಮ್ಮದೊಂದು ಒಪಿನಿಯನ್ ಹೇಳಿ.
ಅದು ನಾನು ಅಷ್ಟೇ ಹೇಳೋದು. ಫಸ್ಟಿಗೆ ನಾನು ಅವನದ್ದೇ ಮಗು ಅಂತ ಹೇಳಿದ್ದೆ. ಫಸ್ಟ್ ಅವ್ರು ನಂಬಿದ್ರು, ಮತ್ತೆ ಏನೋ ಅಲ್ಲ ಅಂತೇಳಿ ಹೇಳಿದ್ರು. ಈಗ ಒಂದು ಪ್ರೂವ್ ಆಯ್ತಲ್ಲ ಅವನದ್ದೇ ಅಂತ ಅಷ್ಟೇ. ಒಂದು ಈಗಾದ್ರೂ ಅವರಿಗೆ ಮದುವೆ ಮಾಡ್ಬೋದಲ್ಲ ಅಂತ ಅಷ್ಟೇ ಹೇಳೋದು.
ಅಲ್ಲ, ಈಗ ನಿಮ್ಮ ಮೇಲೆ ತುಂಬ
ಎಲಿಗೇಷನ್ಸ್.
ಅಪವಾದ ಮಾಡಿದರು ಅವರು ಅಲ್ವಾ, ಒಪ್ಪದೇ ಇರುವ ಮೂಲಕ.
ಹೌದು.
ಅದರ ಬಗ್ಗೆ ಹೇಗೆ ಅನಿಸ್ತು ನಿಮ್ಗೆ ಈಗ ಅಂತ?
ಅದೇ ಅಂದರೆ ಒಪ್ಪಲಿಕ್ಕೆ ಅವ್ರು ಹಾಗೆ ಹೇಳಿದ್ದು, ಅಂದರೆ ಅವರ ಮಗು ಅಲ್ಲ, ಹಾಗೆ ನಾವು ಒಪ್ಪುದಿಲ್ಲ ಅಂತ ಹೇಳಿದ್ರು. ಈಗ ಅದೇ DNA prove ಆಯ್ತಲ್ಲ ಅವರದ್ದು ಅಂತ, ಅಂದರೆ ಈಗಾದರೂ ಒಪ್ಪಲಿ.
ಈಗ ನಿಮ್ಮದು ರಿಕ್ವೆಸ್ಟ್ ಮದುವೆ ಆಗಬೇಕು ಅಂತ.
ಹೌದೌದು, ಯಾಕೆಂದರೆ ಮಗುಗೆ ಅಪ್ಪ ಬೇಕಲ್ಲ ಅಷ್ಟೇ.
ನೀವು ಈಗಲೂ ಅವರನ್ನು ಅದೇ ಪ್ರೀತಿಯಿಂದ ಸ್ವೀಕರಿಸ್ತೀರಿ ಗಂಡನಾಗಿ?
ಸ್ವೀಕರಿಸ್ತೇನೆ.
ನಿಮಗೆ ಅವನ ಮೇಲೆ ಯಾವುದೇ ಈಗ ದ್ವೇಷ ಏನಾದರೂ ಇದೆಯಾ, ಅಲ್ಲ ಪ್ರೀತಿ ಇದೆಯಾ?
ಅಂದರೆ ಅವನಿಗೆ ಬೇರೆಯವರು ಹೇಳುವುದನ್ನು ಕೇಳಿ ಅವನೇನಾದ್ರು ಹೇಳಿರ್ಬೋದು, ಅವನಿಗೆ ಒಳಗೆ ಇರ್ಬೋದು ಅದು ಅವನದೇ ಅಂತ ಹೇಳಿ. ಸೊ ನಾನು ಹೇಳುದು
ಮತ್ತೆ ಯಾಕೆ ಹೀಗೆ ಮಾಡಿರ್ಬೋದು?
ನಿಮ್ಮ ಮೇಲೆ
ಅಂದರೆ ಬೇರೆಯವರು ಹೇಳಿದ್ದನ್ನು ಕೇಳಿ, ಅಂದರೆ ಬೇಡ ಅವಳಿಗೆ ಇರ್ಬೋದು ಬೇರೆ ಅಂತ ಹೇಳಿ ಅವನಿಗೆ ಏನಾದರೂ ಬ್ರೈನ್ ವಾಶ್ ಮಾಡಿರ್ಬೋದು, ಹಾಗೆ ಅವನು ಹಾಗೆ ಹೇಳಿರ್ಬೋದು. ಸೊ ಈಗ ಗೊತ್ತಾಯ್ತಲ್ಲ ಅವನದೇ ಅಂತ.
ಅಲ್ಲ ಮೇಡಮ್, ಈಗ ನೀವು ತುಂಬ ಒಂದು 7 ವರ್ಷ ಅನ್ಯೋನ್ಯವಾಗಿದ್ದವರಲ್ವಾ?
ಹೌದು.
ಆ 7 ವರ್ಷದ ಹಂತದಲ್ಲಿ ನಿಮ್ಮ ಬಗ್ಗೆ ಯಾವತ್ತಾದ್ರೂ ಒಂದು ದಿವಸ ನಿಮ್ಮ ನಡವಳಿಕೆ ಬಗ್ಗೆ ಒಂದು ತಪ್ಪಾಗಿ ಮಾತಾಡಿದ್ಯಾ?
ಇಲ್ಲ ಇಲ್ಲ, ಮಾತಾಡಿಲ್ಲ.
ಯಾವತ್ತೂ ಮಾತಾಡಿಲ್ಲ.
ಇಲ್ಲ ಇಲ್ಲ.
ಅಷ್ಟು ಅನ್ಯೋನ್ಯತೆ ಅರ್ಥ ಮಾಡ್ಕೊಂಡಿದ್ರು.
ಹಾಂ, ಈಗ DNA ಬಂದಿದೆ. ಇನ್ನೂ ಆದರೂ ಅವನಿಗೆ, ಅವರ ಮನೆಯವರಿಗೆ ಆಗಲಿ ಅವರಿಗೆ ಆಗಲಿ ಮಗು ಅವರದೇ ಅಂತ ಗೊತ್ತಾಗಿದೆ ಅಲ್ವಾ? ಇಷ್ಟುವರೆಗೆ DNA ಬರಲಿ ನಂದಲ್ಲ ಅಂತ ಹೇಳ್ತಾ ಇದ್ರು. ಹೀಗೆ ಕಾನೂನೇ ಪ್ರೂಫ್ ಮಾಡಿದೆ ತಂದೆ ಯಾರು ಅಂತ. ಇನ್ನು ಮದುವೆಗೆ ಅವರಾಗೆ ಬರಲಿ ಅಂತ ನಾವು ಕಾಯ್ತಿರೋದು. ಅದೇ ಮಾಡದಿದ್ರು ಕಾನೂನು ಹೇಳುತ್ತೆ, ಮದುವೆ ಆದರೆ ಒಳ್ಳೆಯದು. ಯಾಕೆಂದರೆ ಒಂದು ಮಗುವಿಗೆ ತಂದೆ ಸ್ಥಾನ ಸಿಗ್ತದೆ, ಒಂದು ನನ್ನ ಮಗಳಿಗೆ ಗಂಡನ ಸ್ಥಾನ ಆದರೂ ಸಿಗುತ್ತೆ ಅಲ್ವಾ? ಇಷ್ಟವರೆಗೆ ಅಲ್ಲ ಅಲ್ಲ ಅಂತ ಹೇಳ್ತಿದ್ದವರು ಈಗ ಪ್ರೂಫ್ ಆಯ್ತಲ್ವಾ ತಂದೆ ಅಂತಾನೆ.
ಈ ಘಟನೆ ನಡೆದ ಬಳಿಕ ನಿಮಗೆ ಯಾವ ರೀತಿಯ ಅವಮಾನಗಳೆಲ್ಲ ಆಗಿತ್ತು? ಅಂದರೆ ನಿಮ್ಮ ಬಗ್ಗೆ, ನಿಮ್ಮ ಫ್ಯಾಮಿಲಿ ಬಗ್ಗೆ.
ಅಲ್ಲ, ತುಂಬ ಇದು ಫೇಸ್ ಮಾಡಿದ್ದೇವೆ. ತಾಯಿ ಸರಿ ಇಲ್ಲ, ಮಗಳು ಸರಿ ಇಲ್ಲ, ಎಲ್ಲ ತುಂಬ ಫೇಸ್ ಮಾಡಿದ್ದೇನೆ ನಾನು. ಆದರೂ ನನ್ನ ಮಗಳ ಹತ್ರ ಸತ್ಯ ಇದೆ, ಅದಕ್ಕೋಸ್ಕರ ಇಷ್ಟುವರೆಗೆ ಹೋರಾಡಿದ್ದೇನೆ. ಅದೇ ಮಾಲಿಂಗೇಶ್ವರ ದೇವರು ನನ್ನ ಕೈ ಬಿಟ್ಟಿಲ್ಲ, ನಮ್ಮ ಕುಲದೇವರಾಗಲಿ ನಮ್ಮನ್ನು ಕೈ ಬಿಟ್ಟಿಲ್ಲ. ಆದ ಕಾರಣ ಇಷ್ಟು ನನಗೆ ನ್ಯಾಯ ನನ್ನ ಮಗಳಿಗೆ ಕೊಡಿಸಿದ್ದಾರೆ. ಇನ್ನು ಸಿಗುತ್ತೆ ಅಂತ ನಾನು ನಂಬಿದ್ದೇನೆ.
ಹೇಳಿದ್ದಾರೆ ಯಾರಾದರೂ?
ಇಲ್ಲ, ಯಾವುದೇ ಇದಿಲ್ಲ ನಮಗೆ, ಫೋನ್ ಏನಿಲ್ಲ.
ಯಾರು ಹೇಳಿಲ್ಲ?
ಅಲ್ಲ, ಅವರು ಸಂಪೂರ್ಣವಾಗಿ ವಿರೋಧಿಸಿದ್ದೇ ಅಲ್ವಾ?
ಅವರನ್ನು ಕರೀರಿ.
ಈಗ ನಿಮ್ಮ ಹೋರಾಟವನ್ನು ವಿರೋಧಿಸಿದ್ದೆ ಮತ್ತು ನಿಮ್ಮ ಮಾತುಗಳನ್ನು ಕೂಡ ವಿರೋಧಿಸಿದ್ದೆ.
ವಿರೋಧಿಸಿದ್ದಾರೆ, ಯಾವುದಕ್ಕೂ ಬರಲಿಲ್ಲ ಅವರು ನಮಗೆ ಮಾತುಕತೆಗೆ. ಯಾವಾಗ ಹುಡುಗ ಕಾಣೆಯಾಗಿದ್ದಾನೆ ಅಲ್ಲಿಂದನೇ ನಮಗೆ ಅವ್ರಿಗೂ ಮಾತುಕತೆ ಇಲ್ಲ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.